ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ವಾಯುವ್ಯದ ಮೋಡ ಎಂದರೇನು, ವಾಸ್ತುವಿನ ವಿಚಾರದಲ್ಲಿ ವಾಯುವ್ಯದ ಮೋಡ ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಈ ಹಿಂದಿನ ಸಂಚಿಕೆಯಲ್ಲಿ ಆಗ್ನೇಯ ಮೂಲೆಯ ಆಗ್ನೇಯದ ಮೋಡ ಎಂದರೇನು ಅನ್ನೋದರ ವಾಸ್ತು ಸಂಚಿಕೆಯ ವಿಚಾರ ನಿಮಗೆ ವಿವರಿಸಿದ್ದೆ. ಈ ದಿನ ವಾಯುವ್ಯದ ಸಂಚಿಕೆಯನ್ನು ನಿಮಗೆ ಪೂರ್ಣವಾಗಿ ವಿವರಿಸಲಿದ್ದೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅದೇ ರೀತಿ ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ ಏನು ಅಂತಂದರೆ, ಈ ಏನು ಮೂಡ ಅನ್ನೋದಿದೆ, ಇದು ತುಂಬ ಇಂಪಾರ್ಟೆಂಟ್ ವಿಚಾರ. ಮೂಡ ಅನ್ನೋದು ಬೋರ್ಡ್ ಮೇಲೆ ಎಕ್ಸ್ಪ್ಲೈನ್ ಮಾಡೋದಿಲ್ಲ. ಹಾಗಾಗಿ ಮೂಡ ಅಂದರೆ ಏನು, ಯಾವ ಮೂಲೆ ಬ್ಲ್ಯಾಕ್ ಆಗುತ್ತೆ, ಅದನ್ನು ಯಾವ ರೀತಿ ಮೂಡ ಅಂತಾರೆ ಅನ್ನೋದು, ಅದು ಎಷ್ಟು ಎಫೆಕ್ಟ್ ಆಗುತ್ತೆ ನಮಗೆ ಅನ್ನೋದರ ವಾಸ್ತು ಸಂಚಿಕೆ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ಆದ್ದರಿಂದ ಈ ವಿಡಿಯೋನ ಕೊನೆವರೆಗೂ ನೋಡಿ, ಅದು ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತ ಭಾವಿಸ್ತಾ ಈ ದಿನದ ವಾಸ್ತು ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ಒಂದು ಬೋರ್ಡ್ ಮೇಲೆ ಪೂರ್ವದ ರಸ್ತೆಯ ಒಂದು ಮನೆಯ ಕಾಂಪೌಂಡು ಮತ್ತು ಒಂದು ಮನೆಯ ಚಿತ್ರಣ ಹಾಕಿ ನಿಮಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಬಯಸ್ತೇನೆ. ಏನು ಯಾವಾಗ ನೋಡಿದ್ರು ಇವರು ಪೂರ್ವದ ರಸ್ತೆಗೆ ಪ್ಲ್ಯಾನ್ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಗೊಂದಲ ಆಗ್ಬೋದು. ಆ ರೀತಿ ಏನಿಲ್ಲ. ನೀವು ಯಾವುದೇ ರಸ್ತೆ ಆಗಲಿ, ಪಶ್ಚಿಮದ ರಸ್ತೆ ಆಗಲಿ, ದಕ್ಷಿಣದ ರಸ್ತೆ ಆಗಲಿ, ಉತ್ತರದ ರಸ್ತೆ ಆಗಲಿ, ಯಾವುದೇ ರಸ್ತೆಗೆ ವಾಯುವ್ಯ ಬ್ಲ್ಯಾಕ್ ಆದ್ರೂ ಅದು ವಾಯುವ್ಯ ಮೂಡಾನೇ. ವಾಯುವ್ಯನ ಬ್ಲ್ಯಾಕ್ ಮಾಡೋದೇ ವಾಯುವ್ಯದ ಮೂಡ ಎಂದು ಕರೆಯುತ್ತಾರೆ. ನೋಡಿ, ಇದು ಉತ್ತರದ ಕಾಂಪೌಂಡ್ ಗೋಡೆ, ಇದು ಪಶ್ಚಿಮದ ಕಾಂಪೌಂಡ್ ಗೋಡೆ. ಈ ಎರಡೂ ಕಾಂಪೌಂಡ್ ಗೋಡೆ ಸೇರತಕ್ಕಂಥ ವಾಯುವ್ಯ ಮೂಲೆಯನ್ನ ಟಾಪ್ ಕ್ಲೋಸ್ ಮಾಡಿ ಗೋಡೆ ಕಟ್ಟಿ ಒಂದು ಕಾರ್ ಪಾರ್ಕಿಂಗ್ಗೋ ಅಥವಾ ಒಂದು ಸ್ಟೋರ್ ರೂಮ್ಗೋ ಏನಕ್ಕಾದರೂ ಈ ಮೂಲೆಯ ಕಾಂಪೌಂಡ್ ಗೋಡೆ ಮೇಲೆ ನೀವು ಸರಹದ್ದು ಮಾಡಿ ಮೇಲ್ಛಾವಣಿ ಹಾಕೋದನ್ನ ವಾಯುವ್ಯ ಮೂಡ ಎಂದು ಕರೆಯುತ್ತಾರೆ. ಹಾಗಾಗಿ ವಾಯುವ್ಯದ ಮೂಡ ಆಗಲೇಬಾರ್ದು, ಅದು ವಾಸ್ತುವಿನ ರೀತಿ ತುಂಬ ತಪ್ಪಾಗುತ್ತೆ. ನೀವು ಮನೆಯನ್ನೆಲ್ಲ ವಾಸ್ತುಗೆ ಮಾಡಿರ್ತೀರ, ನಾವೆಲ್ಲ ವಾಸ್ತುಗೆ ಮಾಡಿದ್ದೀವಿ, ಒಳ್ಳೊಳ್ಳೆ ವಾಸ್ತುವರನ್ನು ಕರೆಸಿ ತೋರಿಸಿದೀವಿ ಅಂತೇಳಿ ಎಲ್ಲ ತೋರ್ಸ್ಕೊಂತೀರಾ. ಲಾಸ್ಟಲ್ಲಿ ವಾಸ್ತುವರ್ಗೆ ಫೀಸ್ ಕೊಡೋದು ಏನಕ್ಕೆ ಅಂತನೋ, ಅಥವಾ ಎಲ್ಲ ಮುಗ್ದಿದೆಯಲ್ಲ ಇನ್ನೇನು ಅವ್ರ ಅವಶ್ಯಕತೆ ಇಲ್ಲ ಅಂತನೋ, ಅಥವಾ ಏನೋ ಕಾರಣಾಂತರಗಳಿಂದ ಮನೆ ವಾಸ್ತು ಮಾಡ್ಕೊಂಡಿರ್ತೀರ. ಕಾಂಪೌಂಡ್ ಮಾಡಬೇಕಾದ್ರೆ ನಿಮ್ದೊಂದು 40ಗೆ 30 ಇರುತ್ತೆ. ಕಾಂಪೌಂಡ್ ಮಾಡಬೇಕಾದ್ರೆ ನಿಮ್ಮ ಜಾಗ ಎಷ್ಟಿರುತ್ತೆ ಅಷ್ಟಕ್ಕೂ ಕಾಂಪೌಂಡ್ ಮಾಡಿ, ಉತ್ತರಕ್ಕೆ ಖಾಲಿ ಜಾಗ ಇದೆಯಲ್ವಾ, ಕಾರ್ ಪಾರ್ಕಿಂಗಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಪಶ್ಚಿಮದ ಗೋಡೆ ಉತ್ತರದ ಗೋಡೆ ಹೆಂಗೋ ಒಂದು 4 ಫೀಟು 4.5 3.5 ಬಂದಿರುತ್ತೆ. ಅದ್ರ ಮೇಲೆಗಡೆನೆ ನೀವು ಆಂಗಲ್ ಹಾಕ್ಬಿಟ್ಟು ಈ ಕಾರ್ನರಲ್ಲಿ ಟಾಪ್ ಹಾಕ್ಬಿಟ್ಟು ನಾವು ಶೀಟ್ ಹಾಕ್ಕೊಂಡ್ರೆ ಕಾರ್ ನಿಲ್ಸೋದಕ್ಕಾಗುತ್ತೆ, ಅಥವಾ ಇದರಲ್ಲಿ ಒಂದು ಸ್ವಲ್ಪ ಜನರಲ್ ಟಾಯ್ಲೆಟು ಅಥವಾ ಸ್ಟೋರ್ ರೂಮು ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಿಕ್ಕಿದ್ದು ಕಾರ್ ನಿಲ್ಸ್ಕೊಳೋದಕ್ಕಾಗುತ್ತೆ ಅಂತೇಳಿ ನೀವು ಇಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಕಾರ್ ಪಾರ್ಕಿಂಗ್ ಶೆಡ್ ಅಂತ ಮಾಡ್ತೀರಾ. ಉತ್ತರದ ಕಾಂಪೌಂಡ್ ಮೇಲೆ ವಾಯುವ್ಯದ ಮೂಲೆಯವರೆಗೂ, ಪಶ್ಚಿಮದ ಕಾಂಪೌಂಡು ಕಾರ್ನರ್ ಎರಡು ಸೇರ್ತಕ್ಕಂಥ ಮೂಲೆಯಲ್ಲಿ ಜಾಗ ಇದೆ ಅಂತ ಹೇಳ್ಬಿಟ್ಟು ಈ ಕಾರ್ನರಲ್ಲಿ ನೀವು ಶೆಡ್ ಮಾಡ್ಕೊತೀರ. ಅಂದರೆ ಮೂಲೆನ ಚಾವಣಿ ಹಾಕಿ, ಕಾಂಪೌಂಡು ಮೇಲೇನೆ ಚಾವಣಿ ಹಾಕಿ ಶೆಡ್ ಮಾಡ್ಕೊತೀರ. ಆ ರೀತಿ ಶೆಡ್ ಮಾಡೋದೇ ವಾಯುವ್ಯದ ಮೂಡ. ಆ ರೀತಿ ವಾಯುವ್ಯದ ಮೂಡ ಆಗಲೇಬಾರ್ದು. ವಾಯುವ್ಯದ ಮೂಡ ಆದರೆ ಏನಾಗುತ್ತೆ ಅಂತಂದರೆ, ಒಂದು ವಾಯುವ್ಯ ಮೂಡ ಆಗೋದ್ರಿಂದ ಮನೆಯಲ್ಲಿ ಮನಸ್ತಾಪಗಳು ಬರ್ತವೆ, ಒಬ್ಬರಲ್ಲೊಬ್ಬರಿಗೆ ಗೊಂದಲ ಶುರುವಾಗುತ್ತೆ, ಮತ್ತು ಆರ್ಥಿಕವಾಗಿ ನಿಮಗೆ ಸಾಲಬಾಧೆಗಳು ಕೊಡುತ್ತೆ, ನೀವು ಸಾಲಗಾರರಾಗ್ತೀರಾ. ಅದೇ ಅಲ್ಲದೆ ಮನೆಯಲ್ಲಿ ಯಾವಾಗಲೂ ಗಲಾಟೆಗಳು, ಜಗಳ, ಕಿತ್ತಾಟಗಳಿರುತ್ತೆ. ಅದಲ್ಲದೆ ಮನೆಯಲ್ಲಿ ಶುಭ ಕಾರ್ಯಗಳು ಯಾವುದು ಆಗೋದಿಲ್ಲ. ಮನೆ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ವಾಯುವ್ಯದ ಮೂಡ ಆದರೆ ಮನೆಯಲ್ಲಿ ಶುಭ ಕಾರ್ಯಗಳು ಆಗೋದಿಲ್ಲ. ಅದಲ್ಲದೆ ಈ ವಾಯುವ್ಯದ ಮೂಡ ಮಾಡಿ ನೀವೇನಾದರೂ ತಪ್ಪು ಮಾಡ್ಕೊಂಡಿದ್ರೆ ಇಂಥ ಜಾಗಗಳಿಂದ ನೀವು ಮದುವೆ ಮಾಡಿ ಕೊಡೋ ಅಂತ ಕೊಡ್ತಕ್ಕಂಥ ಹೆಣ್ಮಕ್ಳಿಗೂ ಅಲ್ಲಿ ನೆಮ್ಮದಿಯಾಗಿ ಬಾಳೋದಕ್ಕಾಗದೆ ವಾಪಸ್ ಬರ್ತಾರೆ, ಡೈವರ್ಸ್ಗಳಾಗುತ್ತೆ. ಯಾವುದೇ ಕಾರಣಕ್ಕೂ ವಾಯುವ್ಯನ ಮೂಡ ಮಾಡಬೇಡಿ. ವಾಯುವ್ಯದ ಮೂಡ ತುಂಬ ಸಮಸ್ಯೆ ಆಗುತ್ತೆ. ವಾಯುವ್ಯದ ಮೂಡ ಮಾಡಲೇಬಾರ್ದು. ವಾಯುವ್ಯದ ಮೂಡ ಮಾಡೋದ್ರಿಂದ ಕೋರ್ಟು ಕೇಸು, ಗಲಾಟೆಗಳು, ಈ ಥರದ ಸಮಸ್ಯೆಗಳೆಲ್ಲ ಬರುತ್ತೆ. ಹಾಗಾಗಿ ವಾಯುವ್ಯದ ಮೂಡನ ದಯಮಾಡಿ ಮಾಡಬೇಡಿ. ಮತ್ತು ವಾಯುವ್ಯದ ಮೂಡನ ಯಾವ ರೀತಿ ಸರಿ ಮಾಡ್ಕೊಳ್ಬೋದು ಅಂತಲೂ ಕೆಲವರು ಹೆಂಗೆ ಮಾಡ್ಕೊಳ್ಬೇಕು ಯಾವ ರೀತಿ ಅಂತಲೂ ಕೇಳ್ತೀರ. ನೋಡಿ, ಯಾವುದೇ ಕಾರಣಕ್ಕೂ ವಾಯುವ್ಯದ ಭಾಗನ ನೋಡಿ, ಈ ಮನೆ ಪಾರೆಗೆ ಏನಿದೆ ಆಚೆಗೆ ಹೋಗದೆ, ಆ ಕಡೆ ಕಾಂಪೌಂಡ್ಗೂ ಟಚ್ ಆಗದೆ, ಈ ಕಡೆ ಮನೆಗೂ ಟಚ್ ಆಗದೆ, ನೀವು ನೋಡಿ ಈ ಕಡೆ ಮನೆಗೂ ಟಚ್ ಆಗಬಾರ್ದು, ಈ ಕಡೆ ಕಾಂಪೌಂಡ್ಗೂ ಟಚ್ ಆಗಬಾರ್ದು. ದಕ್ಷಿಣಕ್ಕಿಂತ ಉತ್ತರಕ್ಕೆ ಅಧಿಕ ಜಾಗ ಬಿಟ್ಟು ಇಲ್ಲಿ ಮನೆಗೆ ಟಚ್ ಆಗದೆ ರೀತಿ ನೀವು ಈ ಭಾಗದಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಕೊಂಡ್ರೆ ಅದು ವಾಯುವ್ಯ ಮೂಡ ಆಗೋದಿಲ್ಲ. ನೋಡಿ, ಯಾವುದೇ ಮೂಡ ಯಾಕೆ ಮೂಡ ಅಂದರೆ ಏನು, ಮೂಡ ಯಾಕೆ ಆಗೋದಿಲ್ಲ ಅಂದರೆ ನೀವು ಮನೆ ಸುತ್ತು ಪ್ರದಕ್ಷಿಣೆ ಬರಬೇಕು. ಪಶ್ಚಿಮಕ್ಕೆ, ಪೂರ್ವಕ್ಕೆ, ದಕ್ಷಿಣಕ್ಕೆ, ಉತ್ತರಕ್ಕೆ ಮನೆ ಸುತ್ತು ಪ್ರದಕ್ಷಿಣೆ ಬರೋ ರೀತಿ ನೀವು ಎಲ್ಲೂ ಯಾವುದೋ ಕಾಂಪೌಂಡ್ ಮೇಲೆ ಜಾಯಿಂಟ್ ಮಾಡದೆ, ಶೆಡ್ಡು ಅಥವಾ ರೂಮು ಮಾಡದೆ ಅದನ್ನು ಮನೆ ಪಾರೆಗೆ ನೀವು ಇಲ್ಲಾದರೂ ಹಾಕ್ಕೊಳ್ಳಿ, ಆಗ್ನೇಯದ ಮೂಡ ಇಲ್ಲಿ ಹೇಳಿದ್ದೆ, ಆ ರೀತಿ ಯಾವುದೇ ಕಾರಣಕ್ಕೂ ಮೂಡ ಮಾಡ್ಕೊಳ್ಬೇಡಿ. ವಾಯುವ್ಯದ ಮೂಡ ತುಂಬ ಕೆಟ್ಟದ್ದು. ಯಾವುದೇ ಕಾರಣಕ್ಕೂ ವಾಯುವ್ಯದ ಮೂಡ ದಯಮಾಡಿ ಮಾಡ್ಕೊಳ್ಬೇಡಿ. ಯಾರನ್ನಾದರೂ ಒಳ್ಳೆ ವಾಸ್ತು ಸಲಹೆಗಾರರನ್ನು ಕರೆಸಿ ನೀವು ವಾಸ್ತು ತೋರಿಸ್ಕೊಂಡು ನೀವು ವಾಯುವ್ಯನ ಸರಿ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ವಾಯುವ್ಯನ ಮೂಡ ಮಾಡಬೇಡಿ. ಆ ಕಾರ್ನರಲ್ಲಿ ಎರಡು ಗೋಡೆ ಉಳಿಯುತ್ತೆ, ಕಾಂಪೌಂಡ್ ಗೋಡೆ ಅಂತೇಳಿ ನೀವು ಆ ಕಾಂಪೌಂಡ್ ಗೋಡೆಗಳ ಮೇಲೆ ಕಂಬ ಹಾಕಿ ಶೀಟ್ ಹಾಕ್ಕೊಂಡು ಕ್ಲೋಸ್ ಮಾಡ್ಕೊಳ್ತೀರಾ, ಅಲ್ಲಿಗೆ ಅದು ವಾಯುವ್ಯ ಭಾಗ ಮೂಡ ಆಗುತ್ತೆ. ಆ ರೀತಿ ಮೂಡ ಮಾಡೋದು ತುಂಬ ತಪ್ಪು. ಸಮಸ್ಯೆಗಳಿಗೆ ನೀವು ಗುರಿ ಆಗ್ತೀರಾ, ಮತ್ತು ನಿಮಗೆ ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಆಗುತ್ತೆ, ಶಾಂತಿ ಮನೆಯಲ್ಲಿ ಮನಃಶಾಂತಿ ಇರೋದಿಲ್ಲ. ಹಾಗಾಗಿ ವಾಯುವ್ಯ ಮೂಡ ಆದರೆ ಮನೆಯ ಮಕ್ಕಳು, ಮನೆಯ ಗಂಡು ಮಗ ಆಗಿರ್ಬೋದು, ಮನೆಯ ಹೆಣ್ಣು ಮಕ್ಕಳೇ ಆಗಿರ್ಬೋದು, ಮದುವೆಗೆ ಬಂದ ವಯಸ್ಸಿನವರು ಮದುವೆಗಳಲ್ಲಿ ಲವ್ ಮ್ಯಾರೇಜ್ ಆಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ಓಡೋಗಿ ಮದುವೆ ಆಗೋ ಚಾನ್ಸಸ್ಸು, ಲವ್ ಮ್ಯಾರೇಜ್ಗಳಾಗೋಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ವಾಯುವ್ಯನ ಮೂಡ ಮಾಡೋದ್ರಿಂದ ಅದು ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾ ಯಾವುದೇ ಕಾರಣಕ್ಕೂ ವಾಯುವ್ಯನ ಮೂಡ ಮಾಡಬಾರ್ದು. ಅದಲ್ಲದೆ ವಾಯುವ್ಯ ಮೂಡ ಅನ್ನೋದು ತುಂಬ, ಅದು ಹೆಂಗೆ ಅಂದರೆ ನೆಮ್ಮದಿನ ಹಾಳು ಮಾಡುತ್ತೆ. ನೆಮ್ಮದಿಯಾಗಿ ಮನುಷ್ಯ ನೆಮ್ಮದಿಯಾಗಿ ಇರೋದಕ್ಕಾಗೋದಿಲ್ಲ, ಕಮಿಟ್ಮೆಂಟ್ಗಳಿಗೆ ಹೋಗ್ತಾರೆ, ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಕಾರು ಏನಾದರೂ ಲೋನಲ್ಲಿ ತೊಗೊಂಡು ಈ ಥರದ ವಾಯುವ್ಯದ ಮೂಡ ಆಗಿರತಕ್ಕಂಥ ಜಾಗಗಳಲ್ಲಿ ಕಾರ್ ನಿಲ್ಸಕ್ಕೆ ಹೋದರೆ ಕಾರ್ ಕಂತುಗಳು ಕಟ್ಟೋದಕ್ಕಾಗೋದಿಲ್ಲ, ಮತ್ತು ಕಾರ್ಗೆ ಪೆಟ್ರೋಲು ಡೀಸೆಲ್ ಹಾಕ್ಸೋದಕ್ಕೆ ದುಡ್ಡಿರೋದಿಲ್ಲ. ಆ ಥರದ ಸಮಸ್ಯೆಗಳು ಬರುತ್ತೆ. ಹಾಗಾಗಿ ವಾಯುವ್ಯದ ಮೂಡನ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಬೇಡಿ. ಆ ರೀತಿ ವಾಯುವ್ಯ ಮೂಡ ಮಾಡಿದರೆ ಆ ಜಾಗದಲ್ಲಿ ನೀವು ಕಾರ್ ನಿಲ್ಸಿದ್ರೆ ರಿಪೇರಿಗಳು ಜಾಸ್ತಿ ಬರುತ್ತೆ, ಅಥವಾ ಕಾರ್ ಕಂತುಗಳು ಕಟ್ಟೋದಕ್ಕಾಗೋದಿಲ್ಲ, ಮತ್ತು ಆಗಿಂದಾಗೆ ರಿಪೇರಿಗಳು ಬರೋದು, ಆಕ್ಸಿಡೆಂಟ್ಸ್ ಆಗೋದು, ಈ ರೀತಿ ಸಮಸ್ಯೆಗಳೆಲ್ಲ ವಾಯುವ್ಯದ ಮೂಡ ಮಾಡೋದ್ರಿಂದ ಆ ಭಾಗದಲ್ಲಿ ನೀವು ಕಾರ್ ನಿಲ್ಸೋದ್ರಿಂದ ಅದು ಆ ಥರದ ಸಮಸ್ಯೆಗಳು ಕೊಡುತ್ತೆ ಅಂತಲೂ ಹೇಳ್ಬೋದು. ವಾಯುವ್ಯದ ಮೂಡನ ದಯಮಾಡಿ ಮಾಡ್ಕೊಳ್ಬೇಡಿ. ನೀವು ವಿಡಿಯೋ ನೋಡಿ ಆದರೂ ಸರಿ ಮಾಡ್ಕೊಳ್ಳಿ, ಅಥವಾ ನಮ್ಮನ್ನು ಸಂಪರ್ಕ ಮಾಡಿ ಕರೆಸ್ಕೊಂಡು ನೀವು ವಾಸ್ತು ರೀತಿ ಮಾಡ್ಕೊಳೋದು ತುಂಬ ಒಳ್ಳೆಯದು. ಅದಲ್ಲದೆ ನಾನು ವಿಡಿಯೋ ನೋಡಿ ಮಾಡ್ಕೊಳ್ತೀನಿ ಅಂದರೂ ತೊಂದರೆ ಏನಿಲ್ಲ, ನೀವು ವಿಡಿಯೋ ನೋಡಿ ಮಾಡ್ಕೊಳ್ಬೋದು. ಆದರೆ ಬೇರೆ ಎಲ್ಲ ಸರಿ ಮಾಡ್ಕೊಳ್ಬೋದು. ತಪ್ಪುಗಳೇನಾದರೂ ಇದ್ದರೆ ನೋಡ್ಕೊಳೋದಕ್ಕೆ ಅನುಕೂಲ ಆಗುತ್ತೆ. ನೀವು ಒಂದು ವಿಸಿಟ್ ಮಾಡಿಸ್ಕೊಂಡು ನೀವು ವಾಸ್ತುನ ತೋರಿಸ್ಕೊಂಡು ಮಾಡ್ಕೊಳೋದ್ರಲ್ಲಿ <clears throat> ತುಂಬ ಅನುಕೂಲ ಇದೆ ಅಂತ ಹೇಳ್ತಾ, ವಾಯುವ್ಯನ ಮೂಡ ಮಾಡಬೇಡಿ, ಮಾಡಿದರೆ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ದಿನದ ವಾಯುವ್ಯದ ಮೂಡದ ವಾಸ್ತು ಟಾಪಿಕ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಯಾರೆಲ್ಲ ನಮ್ಮ IRRA VAASTU ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ನಮ್ಮ IRRA VAASTU ಚಾನಲ್ನ ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಮುಂದಿನ ದಿನಗಳಲ್ಲಿ ಇದೇ ರೀತಿ ನಿಮಗೆ ಒಳ್ಳೊಳ್ಳೆಯ ವಾಸ್ತು ವಿಚಾರಗಳನ್ನು ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.